ಸುಕ್ಷೇತ್ರ ಬುದ್ನಿ ಖುರ್ದ್ ಶ್ರೀ ಚಂದ್ರಗಿರಿ ದೇವಿ ಶ್ರೀ ಗುರುಚಕ್ರವರ್ತಿ ಸದಾಶಿವ ಶ್ರೀ ಗುರು ಗಂಗಯ್ಯ ಮಹಾಸ್ವಾಮಿಗಳವರ ಮಠ ಜಾತ್ರೆ ಮತ್ತು ಮಹಾರಥೋತ್ಸವ ನೋಡಿಕೊಂಡು ಬರೋಣ ಬನ್ನಿ. ಬೆಳಗಾವಿ ಜಿಲ್ಲೆ RAMADURG ತಾಲೂಕಿನ ಸುಕ್ಷೇತ್ರ ಬುದ್ನಿ ಖುರ್ದ ಗ್ರಾಮದ ಶಾಖಾ ಮಠ ಶ್ರೀ ಬಬಲಾದಿ ಸದಾಶಿವ ಅಜ್ಜನವರ ಜಾತ್ರೆಯು ಬಲು ವಿಜೃಂಭಣೆಯಿಂದ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕಾಲಜ್ಞಾನ ಭವಿಷ್ಯವನ್ನ ರವೀಂದ್ರ ಅಜ್ಜನವರು ನುಡಿದರು. ನಂತರ ಅಜ್ಜನವರು ಬಬಲಾದಿ ಸದಾಶಿವ ಮುತ್ಯನ ಫೋಟೋಗೆ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನ ನೆರವೇರಿಸಿದ್ರು ಹಾಗೂ ನೂತನವಾಗಿ ರಥವನ್ನ ಮಾಡಿಸಲಾಗಿತ್ತು. ಈ ವರ್ಷವೂ ಈ ಜಾತ್ರೆಯಲ್ಲಿ ರಥೋತ್ಸವ ಕೂಡ ಜರುಗಿತು. ಗುತ್ತಿಗೊಳಿ, ಹೊಸಕೋಟೆ, ಕಮಕೇರಿ ಮತ್ತು ತೊಂಡಿಕಟ್ಟಿ, ಬುದ್ನಿ ಖುರ್ದ ಗ್ರಾಮದ ಎಲ್ಲಾ ಭಕ್ತಾದಿಗಳು ಒಂದೊಂದು ದಿನ ಅನ್ನಪ್ರಸಾದ ಸೇವೆಯನ್ನ ಮಾಡುತ್ತಿದ್ದರು. ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಬಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಅನ್ನಪ್ರಸಾದ ಸ್ವೀಕರಿಸುತ್ತಿದ್ರು. ಕೊನೆಯಲ್ಲಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಭಕ್ತಾದಿಗಳು ಮಾತನಾಡಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಬುದ್ನಿಖುರ್ದ ಗ್ರಾಮದ ಬಬಲಾದಿ ಸದಾಶಿವನ ಮಠದ ಮೊದಲೇ ವರ್ಷದ ಮೊದಲ ತೇರು ಈ ಒಂದು ಅದ್ದೂರಿ ಜಾತ್ರೆಗೆ ಹೊಸಕೋಟೆ, ಗುತ್ತಿಗೋಳಿ, ಕಮಕೇರಿ, ಬುದ್ನಿ, ತೊಂಡಿಕಟ್ಟಿ ಹಾಗೂ ಸುತ್ತು ಹತ್ತು ಹಲವಾರು ಗ್ರಾಮಗಳ ಭಕ್ತರು ಇಲ್ಲಿ ಭಾಗವಹಿಸ್ಯಾರು. ಈ ಒಂದು ಪ್ರಥಮ ವರ್ಷದ ಜಾತ್ರೆಯೊಳಗೆ ಈ ಒಂದು ಮಠದ ಪೀಠಾಧಿಪತಿಗಳಂತ ಶ್ರೀಯುತ ರವೀಂದ್ರ ಅಜ್ಜನವರು ಈ ವರ್ಷದ ಕಾಲಜ್ಞಾನವನ್ನು ಹೇಳ್ಯಾರು. ಈ ಒಂದು ಕಾಲಜ್ಞಾನ ಸಕಲ ಲೋಕಕ್ಕೆ ಕಲ್ಯಾಣ ಐತಿ, ಸುಖ ಶಾಂತಿ ಐತಿ, ಮಳೆ ಮತ್ತು ಬೆಳೆ ಚೆನ್ನಾಗೈತಿ ಅಂತ ಹೇಳ್ಯಾರು. 7ನೇ ಮಳೆ 8ನೇ ಬೆಳೆ ಅಂತ ಹೇಳ್ಯಾರು. ಮತ್ತು ಇದೇ ರೀತಿ ಪ್ರತಿ ವರ್ಷ ಈ ಜಾತ್ರೆ ಇನ್ನು ಅದ್ಧೂರಿಯಾಗಿ ಒಂದು ಹೆಚ್ಚಿನ ರೀತಿಯಲ್ಲಿ ಆಕೈತಂತೆ ನಮಗೆ ಭಾಳ ಸಂತೋಷ ಆಗೈತಿ.
ND Bandivaddar, Satyam news, Ramdurg. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.